ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅದಿತಿ ಮೊದಲಾದ ದಕ್ಷ ಕನ್ಯೆಯರ ವಂಶಾಭಿವೃದ್ಧಿ ಎಂಬ ಅರವತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಸಂಭವ ಪರ್ವವೆಂಬ ಮತ್ತೊಂದು ಪರ್ವವು, ಮತ್ತೊಂದು ಆದಿಪರ್ವದ ಉಪಪರ್ವವು ಪ್ರಾರಂಭವಾಗುತ್ತಿದೆ. ಶ್ರೀಮನ್ನಾರಾಯಣನಲ್ಲಿ ಇಂದ್ರನು ಹೀಗೆ ಭೂಮಿಯ ಉದ್ಧಾರಕ್ಕಾಗಿ ಅವತರಿಸಬೇಕೆಂದು ಪ್ರಾರ್ಥಿಸಿ ತಾನು ಇತರ ದೇವತೆಗಳೊಡನೆ ಭೂಮಿಯಲ್ಲಿ ನಿಜಾಂಶದಿಂದ ಹುಟ್ಟುವುದಾಗಿ ತಿಳಿಸಿದನು. ದೇವೇಂದ್ರನು ಭಗವದಾಜ್ಞೆಯಿಂದ ಸಮಸ್ತ ದೇವತೆಗಳೊಡನೆ ಹಿಂತಿರುಗಿ ಸ್ವರ್ಗಕ್ಕೆ ಬಂದು ಸೇರಿದ ಮೇಲೆ ದೇವತೆಗಳೆಲ್ಲರೂ ಕ್ರಮವಾಗಿ ಕ್ಷತ್ರಿಯ ರೂಪದಿಂದ ಭೂಮಿಯಲ್ಲಿ ಹುಟ್ಟಿರುವ ದೈತ್ಯರನ್ನು ನಾಶಗೊಳಿಸುವುದಕ್ಕಾಗಿ ತಮ್ಮ ತಮ್ಮ ಅಂಶದಿಂದ ಒಬ್ಬೊಬ್ಬರಾಗಿ ಬೇರೆ ಬೇರೆ ರೂಪದಿಂದ ಅವತರಿಸತೊಡಗಿದರು. ಕೆಲವರು ಬ್ರಹ್ಮರ್ಷಿ ವಂಶದಲ್ಲಿಯೂ ಕೆಲವರು ರಾಜರ್ಷಿ ವಂಶದಲ್ಲಿಯೂ ಜನಿಸಿದರು. ಹೀಗೆ ನಾನಾ ಕಡೆಗಳಲ್ಲಿ ನಾನಾ ರೂಪದಿಂದ ಹುಟ್ಟಿ ಅಲ್ಲಲ್ಲಿ ಲೋಕಕಂಟಕರಾದ ದಾನವರನ್ನು, ರಾಕ್ಷಸರನ್ನು, ದುಷ್ಟ ನಾಗರನ್ನು, ಗಂಧರ್ವರನ್ನು, ಮನುಷ್ಯ ಭಕ್ಷಕಗಳಾದ ಅನೇಕ ಕ್ರೂರ ಜಂತುಗಳನ್ನು ಕೊಲ್ಲುತ್ತಾ ಬಂದರು. ದೇವಾಂಶದಿಂದ ಹುಟ್ಟಿದ ಈ ವ್ಯಕ್ತಿಗಳಿಗೆ ಜನ್ಮಸಿದ್ಧವಾಗಿಯೇ ಬಲವೀರ್ಯಗಳು ಅಧಿಕವಾಗಿದ್ದುದರಿಂದ ಬಾಲ್ಯದಲ್ಲಿ ಕೂಡ ದೈತ್ಯ, ರಾಕ್ಷಸ, ನಾಗ, ಗಂಧರ್ವರಲ್ಲಿ ಯಾರಿಂದಲೂ ಅವರ ಮೇಲೆ ಹಗೆ ತೀರಿಸುವುದಕ್ಕಾಗಲಿ ಅವರನ್ನು ಅಡಗಿಸುವುದಕ್ಕಾಗಲಿ ಸಾಧ್ಯವಾಗಲಿಲ್ಲ ಎಂದನು. ಹೀಗೆಂದು ಹೇಳಿದ ವೈಶಂಪಾಯನನನ್ನು ಕುರಿತು ಜನಮೇಜಯನು, ಮಹರ್ಷಿ, ದೇವಾಸುರರಲ್ಲಿಯೂ ನಾಗರಲ್ಲಿಯೂ ಗಂಧರ್ವರಲ್ಲಿಯೂ ಯಕ್ಷ ರಾಕ್ಷಸ ಮನುಷ್ಯಾದಿಗಳಲ್ಲಿಯೂ ಯಾರು ಯಾರು ಯಾವ ಯಾವ ಅಂಶದಿಂದ ಮತ್ತು ಹೇಗೆ ಹೇಗೆ ಹುಟ್ಟಿದರು ಎಂಬುದನ್ನು ಅವರವರು ನಡೆಸಿದ ಕಾರ್ಯಗಳ ಕಾರ್ಯಗಳನ್ನು ನೀನು ವಿವರವಾಗಿ ನನಗೆ ತಿಳಿಸಬೇಕು. ಅದನ್ನೆಲ್ಲ ನಿನ್ನಿಂದ ಚೆನ್ನಾಗಿ ಕೇಳಿ ತಿಳಿಯಬೇಕೆಂದು ಕೋರುವೆನು ಎಂದನು. ಅದಕ್ಕೆ ಆ ವೈಶಂಪಾಯನನು, ರಾಜೇಂದ್ರ, ನಿನ್ನ ಇಷ್ಟದಂತೆಯೇ ಆಗಲಿ. ದೇವಾದಿಗಳ ಉತ್ಪತ್ತಿ ಮೊದಲಾದ ವೃತ್ತಾಂತಗಳನ್ನೆಲ್ಲ ನಿನಗೆ ವಿವರಿಸಿ ತಿಳಿಸುವೆನು ಎಂದು ಹೇಳಿ ಮೊದಲು ಮನಸ್ಸಿನಿಂದ ಬ್ರಹ್ಮನನ್ನು ಧ್ಯಾನಿಸಿ ಆ ಕಥಾ ವಿವರಗಳನ್ನೆಲ್ಲ ಹೇಳತೊಡಗಿದನು. ರಾಜೇಂದ್ರ, ಕೇಳು. ಮೊಟ್ಟ ಮೊದಲು ಮರೀಚಿ, ಅತ್ರಿ, ಅಂಗೀರಸ್ಸು, ಪುಲಸ್ತ್ಯ, ಪುಲಹ, ಕ್ರತುವೆಂಬಿ ಆರು ಮಂದಿ ಮಹರ್ಷಿಗಳು ಬ್ರಹ್ಮದೇವನಿಂದ ಹುಟ್ಟಿ ಮಾನಸ ಪುತ್ರರೆಂದು ಪ್ರಸಿದ್ಧಿ ಹೊಂದಿರುವರು. ಎಂದರೆ ಇವರೆಲ್ಲ ಬ್ರಹ್ಮನ ಮನಸ್ಸಂಕಲ್ಪದಿಂದ ಹುಟ್ಟಿದವರು. ಇವರಲ್ಲಿ ಮರೀಚಿಯ ಮಗನು ಕಶ್ಯಪನು. ಈ ಕಶ್ಯಪನಿಗೆ ಅವನ ಭಾರ್ಯೆಯರಾದ ಹದಿಮೂರು ಮಂದಿ ದಕ್ಷಕುಮಾರಿಯರಲ್ಲಿ ಅನೇಕ ಸಂತಾನಗಳಾದವು. ಆ ದಕ್ಷ ಕನ್ಯೆಯರಿಗೆ ಕ್ರಮವಾಗಿ ಅದಿತಿ, ದಿತಿ, ಧನು, ಕಾಲೆ, ಧನಾಯು, ಸಿಂಹಿಕೆ, ಕ್ರೋಧೆ, ಬಾಧೆ, ವಿಶ್ವೆ, ವಿನತೆ, ಕಪಿಲೆ, ಮುನಿ, ಕದ್ರುವೆಂದು ಹೆಸರು. ಇವರಲ್ಲಿ ಒಬ್ಬೊಬ್ಬರಿಗೂ ಮಹಾಪರಾಕ್ರಮಶಾಲಿಗಳಾದ ಮಕ್ಕಳು ಮೊಮ್ಮಕ್ಕಳು ಮೊದಲಾಗಿ ಲೆಕ್ಕವಿಲ್ಲದಷ್ಟು ಸಂತಾನಗಳಾದವು. ಅದಿತಿಯಲ್ಲಿ ಲೋಕೇಶ್ವರರೆನಿಸಿದ ದ್ವಾದಶಾದಿತ್ಯರು ಜನಿಸಿದರು. ಆ ಹನ್ನೆರಡು ಮಂದಿ ಆದಿತ್ಯರಿಗೂ ಕ್ರಮವಾಗಿ ಧಾತೃ, ಮಿತ್ರ, ಅರ್ಯಮ, ಶಕ್ರ, ವರುಣ, ಅಂಶ, ಭಗ, ವಿವಸ್ವಂತ, ಪೂಷ, ಸವಿತ್ರ, ತ್ವಷ್ಟ ಹಾಗೂ ವಿಷ್ಣುಗಳೆಂದು ಹೆಸರು. ಈ ಆದಿತ್ಯರಲ್ಲಿ ವಿಷ್ಣುವು ಕೊನೆಯವನಾದರೂ ಗುಣಗಳಲ್ಲಿ ಬೇರೆಲ್ಲರಿಗಿಂತಲೂ ಮೇಲೆನಿಸಿದ್ದನು. ದಿತಿಗೆ ಹಿರಣ್ಯಕಶಿಪು ಒಬ್ಬನೇ ಪುತ್ರನೆನ್ನುವರು. ಮಹಾಪ್ರಭಾವವುಳ್ಳ ಆ ಹಿರಣ್ಯಕಶಿಪುವಿಗೆ ಐದು ಮಂದಿ ಪುತ್ರರಾದರು. ಅವರಲ್ಲಿ ಪ್ರಹ್ಲಾದನು ಎಲ್ಲರಿಗೂ ಜ್ಯೇಷ್ಠನು. ಅವನ ತಮ್ಮಂದಿರು ನಾಲ್ವರಿಗೂ ಕ್ರಮವಾಗಿ ಸಂಹ್ಲಾದ, ಅನುಹ್ಲಾದ, ಶಿಬಿ, ಬಾಷ್ಕಲರೆಂದು ಹೆಸರು. ಪ್ರಹ್ಲಾದನಿಗೆ ವಿರೋಚನ, ಕುಂಭ, ನಿಕುಂಭರೆಂಬ ಮೂರು ಮಂದಿ ಪುತ್ರರಾದರು. ಅವರು ಬಹಳ ಪ್ರಖ್ಯಾತಿಗೊಂಡವರು. ವಿರೋಚನನಿಗೆ ಮಹಾಪರಾಕ್ರಮಿ ಎನಿಸಿದ ಬಲಿಚಕ್ರವರ್ತಿಯೊಬ್ಬನೇ ಮಗನು. ಬಾಣನೆಂಬ ಅಸುರ ಶ್ರೇಷ್ಠನು ಬಲಿಯ ಮಗನೆಂದು ಜನರು ಹೇಳುವರು. ಈ ಬಾಣನು ಬಹಳ ಶ್ರೀಮಂತನು. ಇವನು ಮಹಾಕಾಲನೆಂಬ ರುದ್ರನಿಗೆ ಪರಮ ಭಕ್ತನು. ಓ ಜನಮೇಜಯ ರಾಜ, ಧನುವೆಂಬುವಳಿಗೆ ನಲವತ್ತು ನಲವತ್ತು ಮಂದಿ ಅಥವಾ ಮೂವತ್ತು ಮನ್ ಮೂವತ್ತ ನಾಲ್ಕು ಮಂದಿ ಪುತ್ರರು. ಇವರಿಗೆಲ್ಲ ಮಹಾ ಯಶಸ್ವಿಯಾದ ವಿಪ್ರಚಿತ್ತಿ ಎಂಬುವನು ರಾಜನೆನಿಸಿದ್ದನು. ಶಂಬರ, ನಮುಚಿ, ಪುಲೋಮ, ಅಸಿಲೋಮ, ಕೇಶಿ, ದುರ್ಜಯ, ಆಯಶಿರಸ್ಸು, ಅಶ್ವಶಿರಸ್ಸು, ಅಶ್ವಶಂಖ, ಗಗನಮಾರ್ಗ, ವೇಗವಂತ, ಕೇತುಮಂತ, ಸ್ವರ್ಣಭಾನು, ಅಶ್ವ, ಅಶ್ವಪತಿ, ವೃಷಪರ್ವ, ಅಜಕ, ಅಶ್ವಗ್ರೀವ, ಸೂಕ್ಷ್ಮ, ತುಹುಂಡ, ವಿಷುಪಾತ್ತು, ಏಕಚಕ್ರ, ವಿರೂಪಾಕ್ಷ, ಹರಾಹರ, ನಿಹ ನಿಚಂದ್ರ, ನಿಕುಂಭ, ಕುಪಟ, ಕಪಟ, ಶರಭ, ಶಲಭ, ಸೂರ್ಯ, ಚಂದ್ರರೆಂಬಿವ ಎಲ್ಲರೂ ದಾನವರೆನಿಸುವರು. ಓ ಭರತೋತ್ತಮ, ದೇವತೆಗಳಲ್ಲಿ ಪ್ರಖ್ಯಾತರಾದ ಸೂರ್ಯಚಂದ್ರರೇ ಬೇರೆ, ಮೇಲೆ ಹೇಳಿದ ದಾನವ ಕುಲದ ಸೂರ್ಯಚಂದ್ರರೇ ಬೇರೆ. ಈ ದಾನವ ಕುಲದವರೆಲ್ಲರೂ ಬಹಳ ಪ್ರಖ್ಯಾತರು, ಬಲ ವೀರ್ಯವುಳ್ಳವರು. ದಾನವ ವಂಶಾಭಿವೃದ್ಧಿಗೆ ಕಾರಣಭೂತರೆನಿಸಿ ಪ್ರಖ್ಯಾತಿಗೊಂಡ ಬೇರೆ ಹತ್ತು ಮಂದಿಯುಂಟು. ಅವರಿಗೆ ಕ್ರಮವಾಗಿ ಏಕಾಕ್ಷ, ಮೃತ್ಪ, ಪ್ರಲಂಬ, ನರಕ, ವಾತಾಪಿ, ಶತ್ರುತಾಪನ, ಶಠ, ಗವಿಷ್ಠ, ವನಾಯು, ದೀರ್ಘಜಿಹ್ವರೆಂದು ಹೆಸರು. ಇವರಲ್ಲಿ ಹುಟ್ಟಿ ಬೆಳೆದ ಹತ್ತು ದಾನವ ವಂಶಗಳು ಬಲದಲ್ಲಿಯೂ ವೀರ್ಯದಲ್ಲಿಯೂ ಪ್ರಖ್ಯಾತಿಗೊಂಡಿದ್ದವು. ಈ ದಾನವರ ಮಕ್ಕಳು, ಮೊಮ್ಮಕ್ಕಳು ಮುಂತಾದ ಸಂತತಿಯವರನ್ನು ಎಣಿಸಿ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಸಿಂಹಿಕೆ ಎಂಬುವಳಲ್ಲಿ ರಾಹು, ಚಂದ್ರಾರ್ಕಮರ್ದನ, ಸುಚಂದ್ರ, ಚಂದ್ರಹರ್ತ, ಚಂದ್ರ ಪ್ರಮರ್ದನರೆಂಬ ಐದು ಮಂದಿ ಪುತ್ರರಾದರು. ಸ್ವಭಾವದಲ್ಲಿಯೇ ಅತಿ ಕ್ರೂರ ಸ್ವಭಾವವುಳ್ಳ ಕ್ರೋಧೆ ಎಂಬುವಳಲ್ಲಿಯೂ ಅಸಂಖ್ಯಾತರಾದ ಪುತ್ರರು ಜನಿಸಿದರು. ಇವಳ ಮಕ್ಕಳು, ಮೊಮ್ಮಕ್ಕಳು ಮುಂತಾದ ಸಂತತಿಯವರೆಲ್ಲರೂ ತಾಯಿಗೆ ತಕ್ಕಂತೆ ಅತಿ ಕ್ರೂರ ಕರ್ಮಿಗಳಾಗಿಯೇ ಹುಟ್ಟಿದರು. ಈ ಸಂತತಿಯವರೆಲ್ಲರೂ ಕ್ರೋಧವಶರೆಂಬ ಹೆಸರಿನ ಒಂದು ಪ್ರತ್ಯೇಕ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಧನಾಯುವಿಗೆ ವಿಕ್ಷರ, ಬಲ, ವೀರ, ವೃತ್ರರೆಂಬ ನಾಲ್ವರು ಪುತ್ರರಾದರು. ಇವರು ಬಲ ಪರಾಕ್ರಮಗಳಿಂದ ಖ್ಯಾತಿಗೊಂಡವರು. ಕಾಲೆ ಎಂಬುವಳಿಗೆ ವಿನಾಶನ, ಕ್ರೋಧ, ಹಂತೃ, ಕ್ರೋಧಶತ್ರುಗಳೆಂಬ ನಾಲ್ವರು ಮತ್ತು ಕಾಲಕೇಯರೆಂದು ಪ್ರಸಿದ್ಧಿಕೊಂಡ ಬೇರೆ ಕೆಲವರು ಹುಟ್ಟಿದರು. ಇವರೆಲ್ಲರೂ ಮಹಾವೀರರೆಂದು ಖ್ಯಾತಿಗೊಂಡವರು, ಯಮನಂತೆ ಶತ್ರು ಹಿಂಸಕರು. ಈ ಮೇಲೆ ಹೇಳಿದ ಅಸುರರಿಗೆಲ್ಲ ಭೃಗುಪುತ್ರನಾದ ಶುಕ್ರಾಚಾರ್ಯನು ಪುರೋಹಿತನಾಗಿದ್ದನು. ಆ ಶುಕ್ರನಿಗೆ ತ್ವಷ್ಟೃ, ತ್ರಿ, ರೌದ್ರ, ಕರ್ಮಿಗಳೆಂಬ ನಾಲ್ವರು ಪುತ್ರರಾಗಿ ಅವರು ಪುರೋಹಿತರೆಂದೇ ಪ್ರಖ್ಯಾತಿಗೊಂಡಿದ್ದರು. ಇವರೆಲ್ಲರೂ ಸೂರ್ಯನಂತೆ ತೇಜಸ್ವಿಗಳಾಗಿ ಬ್ರಹ್ಮಲೋಕಕ್ಕೂ ಹೋಗಲು ಅರ್ಹತೆಯುಳ್ಳವರಾಗಿದ್ದರು. ಜನಮೇಜಯ ರಾಜ, ಮಹಾಬಲಾಢ್ಯರೆನಿಸಿದ ಸುರರ ಮತ್ತು ಅಸುರರ ಸಂತತಿಗಳನ್ನೆಲ್ಲ ನಾನು ಪುರಾಣಗಳಲ್ಲಿ ಹೇಳಿರುವ ಕೇಳಿರುವಂತೆ ನಿನಗೆ ತಿಳಿಸಿದುದಾಯಿತು. ಈ ಸಂತತಿಗಳನ್ನೆಲ್ಲ ಇನ್ನೂ ಪೂರ್ಣವಾಗಿ ವಿವರಿಸಲು ಸಾಧ್ಯವೇ ಇಲ್ಲ. ಇವು ಅನೇಕ ಶಾಖೋಪಶಾಖೆಗಳಾಗಿ ವಿಸ್ತರಿಸಿರುವವು. ಇವುಗಳೊಳಗಿನ ಅಂತಃಶಾಖೆಗಳಿಗೆ ಕೊನೆ ಮೊದಲಿಲ್ಲ. ತಾರ್ಕ್ಷ್ಯ, ಅರಿಷ್ಟನೇಮಿ, ಗರುಡ, ಅರುಣ, ಆರುಣಿ, ವಾರುಣಿ ಎಂಬುವರು ವಿನತೆಯ ಪುತ್ರರೆಂದು ಕರೆಯಲ್ಪಡುವರು. ಶೇಷನು, ಅನಂತನು, ವಾಸುಕಿಯು, ತಕ್ಷಕನು, ಕೂರ್ಮನು, ಕುಲಿಕನು ಕದ್ರುವಿನ ಮಕ್ಕಳು. ಭೀಮಸೇನ, ಉಗ್ರಸೇನ, ಸುಪರ್ಣ, ವರುಣ, ಗೋಪತಿ, ಧೃತರಾಷ್ಟ್ರ, ಸೂರ್ಯವರ್ಚಸ್ಸು, ಸತ್ಯವಾಕ್ಕು, ಅರ್ಕಪರ್ಣ, ಪ್ರಯುತ, ಭೀಮ, ಚಿತ್ರರಥ, ಶಾಲಿಶಿರಸ್ಸು, ಪರ್ಜನ್ಯ, ಕವಿ, ನಾರದರೆಂಬ ಹದಿಮೂರು ಮಂದಿಯು ಮುನಿ ಎಂಬುವಳ ಪುತ್ರರು. ಇವರು ದೇವಜಾತಿಯ ಗಂಧರ್ವ ಸಮುದಾಯಕ್ಕೆ ಸೇರಿದವರಾದುದರಿಂದ ಇವರು ದೇವಗಂಧರ್ವರೆಂದು ಕರೆಯಲ್ಪಡುವರು. ರಾಧೆ ಎಂಬುವಳು ಅನವದ್ಯೆ, ಮನು, ವಂಶೆ, ಅಸುರೆ, ಮಾರ್ಗಣಪ್ರಿಯೆ, ರೂಪೆ, ಸುಭಗೆ, ಭಾಸಿ ಎಂಬ ಹೆಣ್ಣು ಮಕ್ಕಳನ್ನು ಪಡೆದಳು. ಮತ್ತು ಸಿದ್ಧ, ಪೂರ್ಣ, ಬರ್ಹಿ, ಪೂರ್ಣಾಯು, ಬ್ರಹ್ಮಚಾರಿ, ರವಿಗುಣ, ಸುಪರ್ಣ, ವಿಶ್ವಾವಸು, ಭಾನು, ಸುಚಂದ್ರರೆಂಬುವರು ರಾಧೆಯಲ್ಲಿ ಹುಟ್ಟಿದ ಮಕ್ಕಳು. ಇವರು ದೇವಗಂಧರ್ವರೆಂದೇ ಕರೆಯಲ್ಪಡುವರು. ಓ ರಾಜೇಂದ್ರ, ಇನ್ನು ಶುಭ ಲಕ್ಷಣವುಳ್ಳವರೆಂದು ಲೋಕದಲ್ಲೆಲ್ಲ ಪ್ರಸಿದ್ಧಿಗೊಂಡ ಅಪ್ಸರಸ್ಸುಗಳ ವಂಶವನ್ನು ತಿಳಿಸುವೆನು ಕೇಳು.
ಇವರೆಲ್ಲ ಸುಭಗೆ ಎಂಬುವಳಿಗೆ ದೇವರ್ಷಿಯ ಸಂಬಂಧದಿಂದ ಹುಟ್ಟಿದವರು. ಅಲಂಬುಸೆ, ಮಿತ್ರಕೇಶಿ, ವಿದ್ಯುತ್ ಪೂರ್ಣೆ, ತಿಲೋತ್ತಮೆ, ಅರುಣೆ, ರಕ್ಷಿತೆ, ರಂಭೆ, ಮನೋರಮೆ, ಶಶಿನಿ, ಸುಬಾಹು, ಸುರತೆ, ಸುರಜೆ, ಸುಪ್ರಿವೆ ಸುಪ್ರಿಯೆ ಎಂಬ ಈ ಎಲ್ಲರೂ ಆ ಸುಭಗೆಯಲ್ಲಿ ಜನಿಸಿದ ಅಪ್ಸರಸಿಯರೇ. ಅತಿಬಾಹುವು ಪ್ರಸಿದ್ಧರಾದ ಹಾಹ ಹೂಹು ಎಂಬಿಬ್ಬರು ತುಂಬುರುವೆಂಬುವನು ಸುಭಗೆಯ ಮಕ್ಕಳು. ಈ ನಾಲ್ವರು ಗಂಧರ್ವರಲ್ಲಿ ಪ್ರಧಾನರು. ಅಮೃತವು ಬ್ರಾಹ್ಮಣರು, ಗೋವುಗಳು, ಗಂಧರ್ವಾಪ್ಸರಸ್ಸುಗಳು ಕಪಿಲೆಯಿಂದ ಹುಟ್ಟಿದುದಾಗಿ ಪೂರ್ವ ಚರಿತ್ರಗಳಲ್ಲಿ ಹೇಳಲ್ಪಟ್ಟಿದೆ. ಜನಮೇಜಯ ರಾಜ, ಹೀಗೆ ಸಮಸ್ತ ಪ್ರಾಣಿಗಳ ಉತ್ಪತ್ತಿ ಚರಿತ್ರವನ್ನೆಲ್ಲ ನಿನಗೆ ಹೇಳಿದೆನು. ಗಂಧರ್ವರು, ಅಪ್ಸರಸ್ಸುಗಳು, ನಾಗರು, ಗರುಡರು, ರುದ್ರರು, ಆದಿತ್ಯರು, ಗೋಬ್ರಾಹ್ಮಣರು ಇವರೆಲ್ಲರ ಜನನ ಕ್ರಮವನ್ನು ನೀನು ಕೇಳಿದೆಯಲ್ಲವೇ? ಇದು ಕೇಳತಕ್ಕವರಿಗೆ ಆಯಸ್ಸನ್ನು, ಭಾಗ್ಯವನ್ನು, ಪುಣ್ಯವನ್ನು, ಸುಖವನ್ನು ಕೊಡತಕ್ಕದು. ಅಸೂಯಾದಿ ಕಲ್ಮಶಗಳಿಲ್ಲದ ಶುದ್ಧ ಮನಸ್ಸಿನಿಂದ ಶ್ರವಣ ಪಠನಗಳಿಗೆ ಯೋಗ್ಯವಾದ ಮಹಾತ್ಮರ ವಂಶ ಚರಿತ್ರವನ್ನು ಯಾವನು ಬ್ರಾಹ್ಮಣ ಗೋಷ್ಠಿಯಲ್ಲಿಯೂ ದೇವತಾ ಸಾನ್ನಿಧ್ಯದಲ್ಲಿಯೂ ನಿಯಮದಿಂದ ಪಠಿಸುವನೋ ಅವನು ಇಹಲೋಕದಲ್ಲಿ ಪೂರ್ಣವಾದ ಕೀರ್ತಿಯನ್ನು, ಸಂತಾನವನ್ನು ಪಡೆದು ದೇಹಾವಸಾನದಲ್ಲಿ ಉತ್ತಮ ಲೋಕಗಳನ್ನು ಹೊಂದುವನು. ಇದು ಅರವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.